Hello, hi, good morning, welcome to D K Vlogs. ನನ್ನ ಇನ್ನೊಂದು ಹೊಸ ವೀಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನಿದ್ದೀನಿ ಇವತ್ತು ನಮ್ಮ ತೋಟದಲ್ಲಿ. ಬೆಳಗ್ಗೆ ಬೆಳಗ್ಗೆನೇ ಬಂದೆ, ಆದರೆ ವಾತಾವರಣ ಟೈಮ್ ಆಲ್ರೆಡಿ ಏಳು ಗಂಟೆ, ಆದರೂ ಈ ಮಂಜು ಸುರಿತಾ ಇದೆ. ಹಂಗೇನು ತೆಂಗಿನ ಗರಿಗಳನ್ನು ಸಖತ್ತಾಗಿ ಬಿದ್ದುಬಿಟ್ಟಿದ್ದಾವೆ. ಎಲ್ಲವನ್ನು ನೀಟಾಗಿ ಗುಡ್ಡೆ ಹಾಕಬೇಕು. ಆಲ್ರೆಡಿ ಇನ್ನು ಚಳಿ, ತುಂಬ ಚಳಿ ಇದೆ. ಮೈ ಫ್ರೀ ಬಿಡೋಕ್ಕೆ ಆಗ್ತಾಯಿಲ್ಲ. ಮೈ ಕೈಯೆಲ್ಲ ಗಾಡಿ ತಗೊಂಡು ಮನೆಯಿಂದ ಇಲ್ಲಿಗೆ ಬರೋದ್ರೊಳಗಡೆ ಫ್ರೀಸ್ ಆಗಿ ಹೋಗ್ಬಿಟ್ಟಿದ್ದಾವೆ. ಬನ್ನಿ, ಫಸ್ಟು ಬೋರ್ ಆನ್ ಮಾಡಿಬಿಡೋಣ. ಕರೆಂಟ್ ಬಂದರೆ ಅದ್ರ ಪಾಡಿಗೆ ಅದು ಓಡ್ತದೆ. ಗರಿಗಳೆಲ್ಲ ಬಿದ್ದಿದ್ದಾವೆ ಎಲ್ಲ ಕಡೆ. ಬೋರ್ ಆನ್ ಮಾಡೋಣ ಫಸ್ಟ್. ಇನ್ನು ಹನ್ನೆರಡು ಗಂಟೆ ಕರೆಂಟು ಅಂತ ಹೇಳಿದ್ರು. ಆನ್ ಮಾಡಿದ್ದಾಯಿತು. ಹಾಗೆ ನಮ್ಮ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು ಬಂದ್ಬಿಟ್ಟು ಡಿ ಕೆ ಬ್ಲಾಗ್ಸ್ ಅಂತ. ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಲಾಂಗ್ ಜೋರಾಗಿ ಪ್ರೆಸ್ ಮಾಡಿಬಿಡಿ. ಯಾಕಂದರೆ ನಾನು ನಾಲ್ಕು ನಾನು ಹಾಕೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ವೀಡಿಯೋದಲ್ಲಿ ನಿಮಗೇನಾದರೂ ಸಜೆಷನ್ ಮಾಡಬೇಕು ಅಂದರೆ ಕಮೆಂಟ್ ಮೂಲಕ ಸಜೆಸ್ಟ್ ಮಾಡಿ. ಸೊ ನಾನು ನಿಮ್ಮ ಸಹ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. Thank you so much. ನೋಡಿ, ಎಲ್ಲ ಬೇಸಿಗೆ ಒಂದತ್ರ ಗುಡ್ಡೆ ಹಾಕಿದ್ರೆ ನೀಟಾಗಿ ಸೌದಿಗಳು ಆಗ್ತವೆ. ಆದರೆ ಈ ಅವರು ಇವರು ಕಳ್ಳರ ಕಾಟಕ್ಕೆ ಗುಡ್ಡೆ ಹಾಕೋಕ್ಕೂ ಮನಸ್ಸಿಲ್ಲ. ಈ ಥರ ಬೇಲಿ ಬಟ್ಟೆಗೆ ಹಾಕಿದ್ರೆ ಅಟ್ಲೀಸ್ಟ್ ಒಣಗಿದ ಮೇಲೆ ಬೆಂಕಿ ಹಾಕ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ ಅಷ್ಟೇ. ನೋಡಿ ಹೆಂಗಿದೆ ಮಂಜು ಬೆಳವಣಿಗೆ ಅಂದರೆ, ನಮ್ಮೂರು ಗುಡ್ಡ ಎಷ್ಟು ಮಂಜು ಕರೆದಿದೆ. ಅದು ಕವರ್ ಕ್ಲಿಯರ್ ಆಗೋಕ್ಕೆ ಹೆಚ್ಚು ಕಮ್ಮಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ, ಅಷ್ಟು ಮಂಜು ಬಿದ್ದಿದೆ. ಇವನ್ನೆಲ್ಲ ತಗೊಂಡು ಇವನ್ನೆಲ್ಲ ತಗೊಂಡು ನಿಂಗೆ ಆಚೆ ಹಾಕ್ಬೇಕು. ಒಂದು ಹತ್ರ ಗುಡ್ಡೆ ಹಾಕಿದ್ರೆ ಸೌದಿ ಆಗ್ತವೆ. ಅದೆಲ್ಲ ಇವಾಗ ಗ್ಯಾಸು, ಗೀಸರು, ಸೋಲರು ಎಲ್ಲ. ಇವನ್ ನೀರು ಕಾಯ್ಸೋಕ್ಕೂ ಮುಂಚೆ ಅಡುಗೆ ಮಾಡೋಕ್ಕೆ ಸೌದಿ ಬಳಸೋರು, ಇವಾಗ ನೀರು ಕಾಯ್ಸೋಕ್ಕೂ ಬಳಸಲ್ಲ. ಕಾರಣ ಇಷ್ಟೇ, ಎಲ್ಲ ಗ್ಯಾಸು, ಸೋಲರು, ಗೀಸರು ಅಂತ ಎಲ್ಲ ಹಿಂದ್ಗಡೆ ಹೋಗ್ಬಿಟ್ಟು ಎಲ್ಲ ಮಾಡ್ರನ್ ಲೈಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಹಳ್ಳಿಗಳಲ್ಲೇ ಅಂಡೆ ಒಲೆಗಳು ಸಿಗೋದು ಕಷ್ಟ ಆಗ್ಬಿಟ್ಟಿದೆ. ಮುಂಚೆ ಹಳ್ಳಿಗಳಲ್ಲಾದರೂ ಅಂಡೆ ಒಲೆ ಇರೋದು, ಹಳ್ಳಿಯವರೇ ಇವನ್ನ ಬಳಸ್ತಾ ಇಲ್ಲ. ಇವಾಗ ನಾವೇ ಬೆಂಕಿ ಹಾಕಿ ಬೇಯಿಸ್ತಾ ಇದ್ದೀವಿ. ಇನ್ನು ಸಿಟಿಲಿರೋರು ಅವ್ರನ್ನ ಎಲ್ಲಿ ಬಳಸ್ತಾರೆ ಹೇಳಿ ಅಲ್ವಾ? ಸೊ ಹಾಗಾಗಿದೆ ಜೀವನ. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬಿದ್ದಿದ್ದಾವೆ, ಎಲ್ಲ ಒಟ್ಟಿಗೆ ಎತ್ಕೊಂಬಂದಿತ್ತು ಸೈಡಿಗೆ ಹಾಕಬೇಕು.
ನೋಡಿ, ಬೇಸಿಗೆ ಬಂದರೆ ಅತಿಯಾಗಿ ಎಲೆ ಉದುರುವಂಥ ಕಾಲ. ಅದು ಪ್ರಕೃತಿ ಸಹಜವಾಗಿ ಎಲ್ಲ ತೋ ತೋಟ ಅನ್ನೋದಕ್ಕಿಂತ ಎಲ್ಲ ಮರದಲ್ಲೂ ಉದುರುತ್ತೆ. ಒಂದು ಸಣ್ಣ ಗಿಡ ಆದರೂ ಎಲೆ ಉದುರಿಸುತ್ತೆ. ಅದು ಪ್ರಕೃತಿಯ ಸಹಜ ಕ್ರಿಯೆ. ಏಕೆಂದರೆ ಅದು ಒಂದು ಕವಿತ್ವನೇ ಇದೆಯಲ್ಲ ಆ ಥರ. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಅನ್ನೋಗ ಆ ಥರ ಪ್ರತಿಯೊಂದು ಮರ ಗಿಡ ಎಲ್ಲದೂ ತನ್ನ ಎಲೆಗಳನ್ನ ಬೀಳಿಸುತ್ತೆ. ಅದೇ ರೀತಿ ನಮ್ಮ ತೋಟದಲ್ಲೂ ನಮ್ಮದೇನು ಸ್ಪೆಷಲ್ ಏನಲ್ಲ, ಅಥವಾ ನಾನೇನು ಸ್ಪೆಷಲಾಗಿ ಬಂದಿಲ್ಲಿ ಮಾಡ. ಆ್ಯಕ್ಚುಲಿ ಪ್ರಕೃತಿ ಎಲೆಗಳನ್ನ ತನ್ನ ಗಿಡದ ಹತ್ರ ಬ ಬೀಳಿಸ್ಕೊಳುತ್ತೆ. ಕಾರಣ ಆ ಎಲೆ ಕರಿಗೆ ಗೊಬ್ಬರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ. ಆದರೆ ನಾವು ಅತಿಯಾದ ಬುದ್ಧಿವಂತರು ಮನುಷ್ಯರು ಏನು ಮಾಡೋದು, ತೆಂಗಿನ ಗರಿ ಬುಡದಲ್ಲಿ ಬಿದ್ದರೆ ಉಕ್ಕೆ ಹೊಡಿಯೋಕ್ಕಾಗಲ್ಲ, ಬೇಸೆ ಹೊಡಿಯೋಕ್ಕಾಗಲ್ಲ, ತೋಟ ಹಾಳಾಗುತ್ತೆ, ಕ್ಲೀನಾಗಿ ಇಟ್ಕೊಳಕ್ಕಾಗಲ್ಲ ಅನ್ನೋ ಹುಚ್ಚು ಕಲ್ಪನೆಯಲ್ಲಿ ಈ ಥರ ಎಲ್ಲ ಮಾಡ್ತೀವಿ. ಏನು ಮಾಡೋಂಗಿಲ್ಲ. ಸೊ ಎಲ್ಲರೂ ಮಾಡ್ಕೊಂಬಂದಿದ್ದಾರೆ, ನಾವು ಮಾಡ್ತಾಯಿದ್ದೀವಿ. ಏಕೆಂದರೆ ಅದನ್ನೆಲ್ಲ ತೆಂಗಿನ ಗಿಡ ಬುಡದಲ್ಲೇ ಬಿದ್ದಾಗ ಮುದ್ದ ಮಿಸ್ಸಾಗಿ ಕಾಯಿ ಬಿದ್ದಿರುತ್ತೆ. ಕಾಯಿ ತಗೊಳಕ್ಕೆ ಹೋದಾಗ ಅದರೊಳಗಡೆ ಹುಳುಗಳು ಅಥವಾ ಬೇರೆ ಹಾವು ಚೇಳು ಈ ಥರದಂಥ ಅಪಾಯಕಾರಿ ಜಂತುಗಳು ಅದರೊಳಗಡೆ ಸೇರ್ಕೋಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ತೋಟನ ಕ್ಲೀನಾಗಿ ಇಟ್ಕೊಂತೀವಿ ಅಷ್ಟೇ. ಧೈರ್ಯವಾಗಿ ಓಡಾಡ್ಬೋದು ತೋಟ ಕ್ಲೀನಾಗಿದ್ದರೆ. ಇಲ್ಲಾಂದರೆ ಭಾಳ ಕಷ್ಟ, ಮಾತಾಡೋಕ್ಕೂ ಕಷ್ಟ, ಅಷ್ಟು ಚಳಿ ಆಗ್ತಾಯಿದೆ. ಬ್ರೀತಿಂಗ್ ತೊಗೊಂಡು ಬ್ರೀತಿಂಗ್ ಬಿಡೋದೇ ಕಷ್ಟ ಆಗ್ತಾಯಿದೆ. ಆ ಉದ್ದೇಶಕ್ಕೋಸ್ಕರ ನಾವು ಕ್ಲೀನ್ ಮಾಡ್ತೀವಿ ಅಷ್ಟೇ. ಸೊ ಇದರಲ್ಲಿ ಇನ್ನೂ ಏನೇನು ಮಾಡಬಹುದು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನೀವು ಕಮೆಂಟ್ ಮಾಡಿದ್ರೆ ನನಗೂ ಏನಾದ್ರು ಹೊಸ ಹೊಸ ಐಡಿಯಾಗಳು ಬರುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ. ನೋಡ್ರಿ, ಇಲ್ಲಿ ನಾನು ನೀಟಾಗಿ ಗುಡ್ಡೆ ಹಾಕಿ ಹೋಗೋದು, ಯಾವನೋ ಬಂದು ಗಡ್ಡೆ ಕರಿಯ ಸಿಗ್ಯಕ್ಕೆ ಹೋಗಿದ್ದಾನೆ, ಇದು ಚೆನ್ನಾಗಿಲ್ಲ ಅಂತ ಹೇಳಿ ಹಂಗೆ ಗುಡ್ಡೆ ಹಾಕಿರೋದು ಅಥವಾ ಸೈಡಿಗೆ ಬಿಸಾಕಿರೋದನ್ನ ತೆಗೆದು ಹೊಲದೊಳಗೆ ತೋಟದೊಳಗೆ ಎಸ್ದು ಹೋಗಿದ್ದಾನೆ. ನನ್ನ ಮಕ್ಕಳೆಲ್ಲ ಇಲ್ಲಿ ಬೆಂಕಿ ಹಾಕ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿರೋ ಪಕ್ಕದಲ್ಲಿರೋ ಮರಗಳಲ್ಲಿ ಈ ನಮ್ಮ ಗುಪ್ಪಚ್ಚಿ ಅಂತಾರಲ್ಲ, ಗುಪ್ಪಚ್ಚಿ ಹಕ್ಕಿಗಳು ಗೂಡು ಕಟ್ಟಿದೆ. ಈ ಮೊಬೈಲು ಮತ್ತು ನೆಟ್ವರ್ಕ್ ಯುಗದಲ್ಲಿ ಟವರ್ಗಳು ಬಂದ ಮೇಲೆ ಗುಬ್ಬಚ್ಚಿನ ಪ್ರಭೇದ ಪ್ರಭೇದದ ಪಕ್ಷಿನ ಪ್ರಭೇದನೇ ಅಳಿದೋಗಿದೆ. ಅಂಥದ್ರಲ್ಲಿ ಅಟ್ಲೀಸ್ಟ್ ನಾವು ಪೂರ್ತಿ ಉಳ್ಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಬೆಂಕಿ ಹಾಕ್ಬೇಕಂತ ಇಲ್ಲ ಅಂದ್ಕೊಂಡಿದ್ದೆ, ಅದೇ ಬೆಂಕಿ ಹಾಕೋಕ್ಕೆ ಮನ್ಸು ಬರಲ್ಲ. ಯಾಕೆಂದರೆ ಆ ಕಡೆ ಹೋಗಿ ನೋಡಿದ್ರೆ ನಿಮಗೆ ನಾನು ತೋರಿಸ್ತೀನಿ, ಕಂಪ್ಲೀಟ್ ಗೂಡುಗಳು ಕಟ್ಟಿದ್ದಾವೆ. ಅಟ್ಲೀಸ್ಟ್ ನಾವು ಯಾವ ರೀತಿ ನಾವು ಉಳ್ಕೊಳೋಂಥ ಮನೆ ಸುಟ್ಟೋದ್ರೆ ಕಷ್ಟ ಆಗುತ್ತೆ, ಅದೇ ರೀತಿ ಅದು ಒಂದು ಪಕ್ಷಿ, ಅದು ಒಂದು ಜೀವ ಇದೆ. ಹಾಗಾಗಿ ಅದು ನಾನು ಬೆಂಕಿಲಿ ಹಾಕ್ತಾಯಿಲ್ಲ. ಬದುಕೊಳ್ಳಿ ಅವನು. ಪ್ರಪಂಚದಲ್ಲಿ ಮನುಷ್ಯನಷ್ಟೇ ಬೇರೆ ಎಲ್ಲ ಪ್ರಾಣಿಗಳಿಗೂ ಬದುಕಕ್ಕೆ ಹಕ್ಕಿದೆ. ಸಕಲ ಕೋಟಿ ಜೀವರಾಶಿಗಳಿಗೂ ಬದುಕೋ ಹಕ್ಕಿರೋದ್ರಿಂದ ಸೊ ನಾನು ಮಾತ್ರನೇ ಬದುಕಬೇಕು ಅನ್ನೋ ದುರಾಸೆ ನನಗಿಲ್ಲ. ಸೊ ಹಾಗಾಗಿ ಬೇಡ ತೋರಿಸ್ ಆ ಗುಯ್ಜು ಗೂಡುಗಳನ್ನ ನಿಮಗೆ ನಾನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಹೇಳಿದ್ನಲ್ಲ ಹಕ್ಕಿಗಳ ಗೂಡು ಈ ಮ ಹಂಗಾಗಿ ನಾನು ಆ ಕಡೆ ಬೆಂಕಿ ಇಟ್ಟರೆ ಈ ಮರ ಪೂರ್ತಿ ಸುಟ್ಟೋಗೋಂಥ ಚಾನ್ಸಸ್ ಇದೆ. ಸೊ ಹಂಗಾಗಿ ನಾನಿಲ್ಲಿ ಬೆಂಕಿ ಇಡಲ್ಲ. ಸೊ ಅವ್ನು ಹಂಗೇನೆ ಬೇರೆ ಕಡೆ ಹಾಕ್ಬಿಟ್ಟು ಇದು ಮಾಡ್ತೀನಿ. ಇನ್ನೊಂದು ಅರ್ಧ ಗಂಟೆ ಅಥವಾ ಆರು ಗಂಟೆಗೆ ಬಂದರೆ ತುಂಬ ಇಲ್ಲ ಶಬ್ದ ಕೇಳೋಕ್ಕೆ ಒಂದು ಖುಷಿ ಆಗುತ್ತೆ, ಅಷ್ಟು ಹಕ್ಕಿಗಳು ನೋಡಿ. ಅದ್ರ ಸೇಫ್ಟಿಗೋಸ್ಕರ ಕೆಳಗಡೆ ನೀರಿದೆ, ಮರದ ತುದಿನಲ್ಲಿ ಅವು ಗೂಡು ಕಟ್ಕೊಂಡಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹ್ಞೂ ಬರಪ್ಪ, ಇನ್ನೇನೋ ನಾಲ್ಕೈದು ಇದ್ದಾವೆ, ಎತ್ತಾಕ್ಬಿಟ್ಟು ಹೋಗೋಣ ನೋಡಿ. ಹಾಂ, ಹೆಣ್ಣು ಕೊಡೋಕೆ ರೈತರ ಮಕ್ಳಿಗೆ ಅಷ್ಟು ಜಮೀನು ಇರ್ಬೇಕು, ಇಷ್ಟು ಜಮೀನು ಇರ್ಬೇಕು ಅಂತೀರ. ಜಮೀನಿದ್ರೆ ಮಾಡೋದು ಕಷ್ಟ. ಹಾಂ, ರೈತರ ಮಕ್ಳಿಗೆ ಹೆಣ್ಣು ಕೊಡ್ರಿ ರೀ, ಅವ್ರಿಗಿಂತ ಚೆನ್ನಾಗಿ ಸಾಕುವಂಥ ಹುಡುಗ ಇನ್ನೊಬ್ಬ ಇರಲ್ಲ. ಏನೋ ನಿಮ್ಮನ್ನು ಮೆಚ್ಚಕ್ಕೆ ಹೇಳ್ತಾ ಇಲ್ಲ ನೋಡಿ. ಆರು ತಿಂಗಳು ಕೆಲಸ ಮಾಡ್ರೆ ಆರು ತಿಂಗಳು ರೆಸ್ಟ್ ಮಾಡೋದು ರೈತ ಮಾತ್ರ. ಆದರೆ ಒಂದೊಂದು ವರ್ಷದ ದುಡಿಮೆನ ದುಡಿಮೆ ದುಡ್ದು ಮನೇಲಿ ಒಟ್ಟಿರ್ತಾನೆ. ಹಂಗಾಗಿನೇ ಅವನಿಗೆ ಅಷ್ಟೊಂದು ಧೈರ್ಯ, ಅಷ್ಟೊಂದು ಗತ್ತು, ಗಾಂಭೀರ್ಯ ರೈತರ ಮಕ್ಕಳಿಗೆ. ರೈತರು ಅವ್ರ ಹತ್ರ ಜಮೀನಿದ್ರು ಅವರು ಒಂದೇ ಬೆಳೆ ಮೇಲೆ ಅವಲಂಬಿತ ಆಗಿರಲ್ಲ. ಏನಪ್ಪ ಅಂದ್ರೆ ಉದಾಹರಣೆ ಏನಪ್ಪ ಅಂದರೆ, ಈ ಒಂದು ಐವತ್ತು ಗಿಡ ತೆಂಗಿದ್ರು ಮಿನಿಮಮ್ ಒಂದು ಐದು ಸಾವಿರ ಕೊಬ್ಬರಿ ಸುಲಿತಾರೆ ವರ್ಷಕ್ಕೆ. ಇವತ್ತಿನ ರೇಟು ಒಂದು ಸಾವಿರ ಕೊಬ್ಬರಿಗೆ ಒಂದೂವರೆ ಕ್ವಿಂಟಲ್ ಕೊಬ್ಬರಿ ಆದ್ರೂ ಐದು ಸಾವಿರಕ್ಕೆ ಏಳುವರೆ ಕ್ವಿಂಟಲ್ ಬೇಡ, ಆರು ಕ್ವಿಂಟಲ್ ಲೆಕ್ಕ ಇಟ್ಕೊಳ್ಳೋಣ ಆಯಿತಾ. ಆರು ಆರೂವರೆ ಕ್ವಿಂಟಲ್ ಲೆಕ್ಕ ಇಟ್ಕೊಂಡ್ರು ಇವತ್ತಿನ ರೇಟಿಗೆ ಎರಡು ಲಕ್ಷ. ಅಂದರೆ ಕಾಯಿನ ಕೆಡವಿ ನಂದಲ್ಲ ಅಂತ ತಗೊಂಡೋಗಿ ಮನೆಗೆ ಬಿಸಾಕಿರ್ತಾನೆ. ವರ್ಷಕ್ಕೆ ಅದನ್ನು ಸುಲಿದು ಅದ್ರ ಖರ್ಚು ಕಳೆದ್ರು ಎರಡು ಲಕ್ಷ ರೂಪಾಯಿ ನಂದಲ್ಲ ಅಂತ ತಗೊಂಬಂದು ಮನೇಲಿ ಹಾಕ್ತಾನೆ. ಇನ್ನು ಅವ್ನು ಖರ್ಚಿನ ದುಡ್ಡೆಲ್ಲ ಲೆಕ್ಕ ಹಾಕಿದ್ರೆ ಇನ್ನು ಕೊಬ್ಬರಿ ಚುಪ್ಪು ಅದು ಟನ್ನಿಗೆ ಮೂವತ್ತ್ಮೂರು ಸಾವಿರ ಇದೆ. ಅಷ್ಟಕ್ಕೆ ಅಟ್ಲೀಸ್ಟ್ ಒಂದು ಟನ್ ಆಗುತ್ತೆ. ಆರರಿಂದ ಏಳು ಸಾವಿರ ಕೊಬ್ಬರಿಗೆ ಒಂದು ಟನ್ ಚುಪ್ಪಾಗೇ ಆಗುತ್ತೆ. ಅದು ಅವ್ನ ಖರ್ಚು, ಕೊಬ್ಬರಿ ಸುಲ್ಸೋಕ್ಕೆ ಕೆಡವ್ಸೋಕ್ಕೆ ಒತ್ತಾಕಿದ್ದು. ಇನ್ನು ಡೆಡ್ ಅಮೌಂಟ್ ಎರಡು ಲಕ್ಷ ಉಳಿಸ್ತಾನೆ. ಇನ್ನು ರಾಗಿ ಒಂದು ನಾಲ್ಕು ಎಕರೆ ರಾಗಿ ಬೆಳೆದ ಅಂದ್ರೂ ಎಕರೆಗೆ ಹತ್ತು ಕ್ವಿಂಟಲ್ ಅಂದ್ರೂ ನಲ್ವತ್ತು ಕ್ವಿಂಟಲ್ ರಾಗಿ. ಇವತ್ತು ಒಂದು ಕ್ವಿಂಟಲ್ ರಾಗಿ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಒಂದು ಕ್ವಿಂಟಲ್ ರಾಗಿ ನಾಲ್ಕು ಸಾವಿರದ ಒಂಬೈನೂರು, ನಲ್ವತ್ತು ಕ್ವಿಂಟಲ್ ಅದೆರಡು ಲಕ್ಷ, ನಾಲ್ಕು ಲಕ್ಷ ಹೆಚ್ಚು ಸೈಡಿಗೆ ಇಡ್ತಾನೆ. ಇನ್ನು ಅವನು ಒಂದೆರಡು ಹಸು ಮಾಡ್ಕೊಂಡು ಡೈಲಿಗೆ ಹಾಲು ಹಾಕಿದ್ರೆ ಅದರಲ್ಲಿ ತಿಂಗಳಿಗೆ ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಬಂದ್ರೂ ಮನೆ ಖರ್ಚು, ಮಕ್ಳು ಖರ್ಚು, ಅವನು ಓಡಾಡೋ ಖರ್ಚು, ಶೋಕಿ ಮಾಡೋ ಖರ್ಚು ಅದರ ನಡೆದು ಹೋಗ್ಬಿಡುತ್ತೆ. ಈ ಥರ ಒಬ್ಬ ರೈತ ಆರಾಮಾಗಿ ಆರು ತಿಂಗಳು ಕೆಲಸ ಮಾಡಿ ಆರು ತಿಂಗಳು ರೆಸ್ಟ್ ಮಾಡಿದ್ರು ಅವನು ಉಳಿಸೋದು. ಅದೇ ಬೆಂಗಳೂರಲ್ಲಿ ನಾವು ವರ್ಷಕ್ಕೆ ನಮಗೆ ಐದು ಲಕ್ಷ ರೂಪಾಯಿ ಸ್ಯಾಲ್ರಿ ಬರ್ತಾಯಿದ್ರು ನಾವು ಉಳಿಸೋದು ಒಂದು ಲಕ್ಷ ಉಳಿಸೋದಿಗೆ ನಮಗೆ ಕಷ್ಟ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ರೈತರ ಕ್ಯಾಲ್ಕುಲೇಷನ್ನು ಕೆಲಸದಲ್ಲಿರೋ ಕ್ಯಾಲ್ಕುಲೇಷನ್ಗೆ ಈಕ್ವಲೇ ಅಲ್ಲ. ಆ ಥರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಜೀವನ ಮಾಡೋದಕ್ಕೆ ಬೆಂಗಳೂರಲ್ಲಿ ಯೋಚನೆ ಮಾಡ್ತೀವಿ. ಆದರೆ ರೈತರು ಅವ್ರು ಊಟ ಮಾಡಿ ಅವ್ನ ಜಮೀನಿಗೆ ಕೆಲಸ ಮಾಡೋಕ್ಕೆ ಬಂದವ್ರಿಗೆ ಊಟಕ್ಕಿಟ್ಟು ಅವ್ರು ಉಳಿಸೋದು ಉಳಿಸ್ಬೇಕಿನ್ನೂ ಅಂದರೆ ಬೆಂಗಳೂರಿಗೆ ಕೆಲಸ ಮಾಡೋರಿಗಿಂತ ಚೆನ್ನಾಗೇ ಉಳಿಸ್ತಾರೆ. ಏನಪ್ಪ ಅಂದರೆ ರೈತರ ಮೇಲೆ ಏನಕ್ಕೆ ನಾವು ಡಿಪೆಂಡ್ ಆಗಿ ಭಯ ಬೀಳ್ತಾರೆ ಜನ ಅಂದರೆ, ಮಳೆ ಬಂದರೆ ಬೆಳೆ, ಇಲ್ಲ ಅಂದರೆ ಅವನ ಜಿ ಒಂದು ವರ್ಷದ್ದು ಅವನ ಏನು ಹೇಳಿರ್ತಾರೆ ಶ್ರಮ ಎಲ್ಲ ವ್ಯರ್ಥ. ಅದೊಂದೊಂದು ಜೊತೆ ಆ ಟೈಮಲ್ಲಿ ರೈತರ ಜೊತೆ ನಿಂತ್ಕೊಳ್ಳಿ, ಎಲ್ಲಿಗೋ ತೊಗೊಂಡೋಗಿ ಬಿಟ್ಬಿಡ್ತಾರೆ.
ದಯವಿಟ್ಟು ರೈತರ ಮಕ್ಕಳನ್ನ ಲೈಕ್ ಮಾಡಿ, ಹಾಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ. ಇವಾಗ ನನ್ನ ತೋಟದಲ್ಲಿ ಅಡ್ಡಾಡಿದ್ದಾಯಿತು, ತೆಂಗಿನ ಗರಿಗಳನ್ನೆಲ್ಲ ಒಂದು ಕಡೆ ಸೈಡಿಗೆ ತೆಗ್ದಾಕಿದ್ದಾಯಿತು. ಇವಾಗ ಮನೆ ಇವಾಗ ಇಲ್ಲಿಂದ ಮನೆಗೆ ಹೊರಡೋಣ. ಮನೆಗೆ ಹೋಗಿ ಸ್ವಲ್ಪ ಕಾಫಿ ಕುಡ್ಕೊಂಡು ಟಿಫನ್ ಮಾಡಿಕೊಂಡು ಸ್ವಲ್ಪ ಕೃಷಿ ಇಲಾಖೆಗೆ ಹೋಗಿ ಬರಬೇಕು. ಸ್ಪ್ರೇ ಜೆಟ್ ಪೈಪಿಗೆ ಫೈಲ್ ರೆಡಿ ಮಾಡಿಟ್ಟಿದ್ದೀನಿ, ಅಪ್ಲಿಕೇಶನ್ ಹಾಕಿ ಬರಬೇಕು. ಅದೊಂದು ಆದಷ್ಟು ಎಲ್ಲ ರೈತರು ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಸ್ಪ್ರೇ ಜೆಟ್ ಪೈಪ್ನ ಕೃಷಿ ಇಲಾಖೆ ಕೃಷಿ ಇಲಾಖೆಯಲ್ಲಿ ಎಲ್ಲ ರೈತರಿಗೂ ಸಬ್ಸಿಡಿಲಿ ಕೊಡ್ತಾರೆ. ಅದರಲ್ಲಿ ಈ ಬೇಸಿಗೆನಲ್ಲಿ ನೀರು ಬಿಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಅದನ್ನೆಲ್ಲರೂ ಬಳಸ್ಕೊಳ್ಳಿ. ನಿಮ್ಮ ಹತ್ರದ ಕೃಷಿ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ಭೇಟಿ ಮಾಡಿ, ಅಲ್ಲಿ ವಿಚಾರಿಸಿ ಅವರೆಲ್ಲ ರೀತಿಯಾದ ಮಾಹಿತಿ ಕೊಡ್ತಾರೆ. ಅವ್ರು ಯಾವ್ಯಾವ ರೀತಿ ಮಾ ಫಾರ್ಮ್ಸು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನು ಸಬ್ಮಿಟ್ ಮಾಡಿ. ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ತೊಗೊಂಡೋಗಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಎಲ್ಲ ಆದಮೇಲೆ ಅದು ಅಪ್ರೂವಲ್ ಆಗೋಕ್ಕಿಂತ ಮುಂಚೆ, ಅಪ್ರೂವಲ್ ಆಗಿದ್ದ ಕೂಡಲೇ ಸಾರಿ ಅಪ್ರೂವಲ್ ಆಗಿದ್ದ ಕೂಡಲೇ ಬಂದು ಆರ್ ಟಿ ಜಿ ಎಸ್ ಅಥವಾ ಯಾವುದ್ರ ಮೂಲಕನಾದರೂ ಸರ್ಕಾರಕ್ಕೆ ಸಬ್ಸಿಡಿ ಹಣ ಕಟ್ಟಬೇಕಾಗುತ್ತೆ. ಅವ್ರು ಹೇಳ್ತಾರೆ ಎಷ್ಟು ಹಣ ಅಂತೇಳಿ. ಸೊ ಅದರಿಂದ ನಿಮಗೆ ಸ್ಪ್ರೇ ಜೆಟ್ಟು ಪೈಪ್ ಸಿಗ್ತದೆ. ದಯವಿಟ್ಟು ಅದನ್ನೆಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ಹತ್ರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದರೆ ನಿಮಗೆ ಅತ್ಯಂತ ಅಮೂಲ್ಯವಾದ ಮಾಹಿತಿಗಳನ್ನ ಕೊಡ್ತಾರೆ. ಯಾರ್ಯಾರು ರೈತರುಗಳು, ಇವತ್ತಿನ ಯುವ ರೈತರುಗಳು ಈ ಬೆಂಗಳೂರು ಜಂಜಟನ ಬಿಟ್ಟು ನಾನು ರೈತ ರೈತ ವ್ಯವಸಾಯದಲ್ಲಿ ಸಕ್ಸಸ್ ತೊಗೊತೀನಿ ಅಂತ ಬರೋರು ನಿಮ್ಮ ಹತ್ರದ ರೈತ ಸಂಪರ್ಕ ಕೇಂದ್ರನ ಭೇಟಿ ಮಾಡಿ ನಿಮಗೆ ಅತ್ಯಮೂಲ್ಯವಾದ ಮಾಹಿತಿಗಳನ್ನ ಕೊಡ್ತಾರೆ. ಆ ಮಾಹಿತಿಗಳನ್ನ ತಗೊಂಡು ಅವ್ರು ಕೊಡೋಂಥ ಸಲಹೆಗಳ ಮೂಲಕ ಯಾವುದು ಟೈಮಿಗೆ ಯಾವುದು ಬೆಳೆ ಅದನ್ನು ಆಧರಿಸ್ಕೊಂಡು ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪನಾದರೂ ಯಶಸ್ಸನ್ನ ಕಾಣೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಸಂಪರ್ಕ ಮಾಡಿ. ಈ ಬ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡೋಣ, ಮತ್ತೆ ಮುಂದೆ ಸಿಗ್ತೀನಿ ಮನೆಗೆ ಹೋಗಿ ಬಂದ ಮೇಲೆ. ಬನ್ನಿ, ಬಾಯ್. ನಾನು ಮನೆಗೆ ಹೋಗೋಣ ಅಂತ ಹೊರಟೆ, ಕರೆಕ್ಟ್ ಟೈಮಿಗೆ ಮಳೆ ಬಂತು. ಏನೋ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟೆ, ಅಷ್ಟರೊಳಗಡೆ ಏನೋ ಸೌಂಡ್ ಬರ್ತದಲ್ಲ ಅಂತ ತಿರುಗಿ ನೋಡಿದ್ರೆ ಕರೆಂಟ್ ಬಂತು. ಒಳ್ಳೆಯದು. ಇನ್ನೇನೀಗ ಆಮೇಲೆ ಮನೆಗೆ ಹೋಗೋಣ. ಡ್ರಿಪ್ಗಳೆಲ್ಲ ಕರೆಕ್ಟಾಗಿ ಬರ್ತಾ ಇದೆಯಾ ಒಂದು ರೌಂಡ್ ನೋಡಿಕೊಂಡು ಆಮೇಲೆ ಮನೆಗೆ ಹೋಗೋಣ. ಹಾಂ, ಇತ್ತೀಚೆಗೆ ವಾರಕ್ಕೊಂದ್ಸಲಿ ನೀರು ಆನ್ ಮಾಡೋದ್ರಿಂದ ಅಟ್ಲೀಸ್ಟ್ ಮರಗಳಿಗೆ ಅನುಕೂಲ. ಸೊ ಹಂಗಾಗಿ ಆನ್ ಮಾಡ್ತೀನಿ. ಸದ್ಯಕ್ಕೆ ಆ ಕಡೆ ತೋಟಕ್ಕೆ ನೀರು ಬಿಡೋಕ್ಕೆ ನನ್ನ ಹತ್ರ ಪೈಪ್ಗಳಿಲ್ಲ, ಹಂಗಾಗಿನೇ ಸ್ಪ್ರೇ ಜೆಟ್ಟಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈ ಎಲೆ ಕಡಿಯೋ ಹುಳಗಳು ಬೇರೆ ಬಂದ್ಬಿಟ್ಟಿದ್ದಾವೆ, ತೆಂಗಿನ ಗರಿ ಕಡಿತಾ ಇದ್ದಾವೆ. ಹ್ಞೂ, ಇದು ಬುಡಕ್ಕೆ ಬೀಳ್ತಾ ಇದೆ ನೀರು. ಹ್ಞೂ, ಹೋಗಿ ನೋಡಿ, ಇವೆಲ್ಲ ಸ್ವಲ್ಪ ಹಳೆಯ ಮರ, ಚೆನ್ನಾಗೇ ಬರುತ್ತೆ. ಯಾಕೆಂದರೆ ಈ ವರ್ಷ ಸ್ವಲ್ಪ ಮಳೆಗಾಲ ಚೆನ್ನಾಗಿ ನಡೆದಿರೋದ್ರಿಂದ ಬೋರಲ್ಲಿ ಒಂದೊಳ್ಳೆ ನೀರು ಬರುತ್ತೆ. ನಾನೇನಂತ ಏನು ಹೇಳ್ತಾರೆ ಎಕ್ಸ್ಪೀರಿಯನ್ಸ್ಡ್ ರೈತ ಅಲ್ಲ, ಏನೋ ನನಗೆ ತಿಳಿದಷ್ಟು ನಾನು ಮಾಡ್ತೀನಿ. ನಾವು ಬೆಳೆದಿದ್ದು ನಮ್ಮ ಅಜ್ಜಿ ಮನೇಲಿ, ಅಂದರೆ ನಮ್ಮ ತಾಯಿಯವ್ರ ತವ್ರ ಮನೇಲಿ. ಅಲ್ಲಿದ್ದಂಥ ನನ್ನ ಸ್ನೇಹಿತರು ಸಹಪಾಠಿಗಳು ಚೆನ್ನಾಗಿ ಇದ್ರ ಬಗ್ಗೆ ನಾಲೆಡ್ಜ್ ಇತ್ತು. ಹಾಗಾಗಿ ಅವ್ರ ಜೊತೆ ಸೇರಿಕೊಂಡು ಅವಾಗ ಹಂಗು ಹಿಂಗು ಏನೋ ಅಲ್ಪ ಸ್ವಲ್ಪ ಕಲ್ತಿದ್ದು ಇವಾಗ ಉಪಯೋಗಕ್ಕೆ ಬರ್ತಾ ಇದೆ ಅಂತ ಅನ್ಕೊತೀನಿ.
ಇದು ಕೆಳಗಲ ತೋಟ. ಇಲ್ಲಿಗೆ ಸ್ವಲ್ಪ ಕಡಿಮೆನೇ ಇಟ್ಟಿದ್ದೀನಿ, ಯಾಕೆಂದರೆ ಫೋರ್ಸು ಬೋರ್ ಆನ್ ಆದಾಗ ಇರೋ ಫೋರ್ಸ್ಗೆ ಮೇಗ್ಲು ಪಟ್ಟಣ ಮೇಗ್ಲು ಅಂದರೆ ಎತ್ತರಕ್ಕೆ ದಿಬ್ಬ, ದಿಬ್ಬಕ್ಕೆ ಫೋರ್ಸ್ ಚೆನ್ನಾಗಿ ಬಂದು ಬೇಗ ನೀರಾದರೆ ತಗ್ಗಿಗೆ ನಿಧಾನಕ್ಕಾದರೂ ನೀರು ಚೆನ್ನಾಗಿ ಕುಡಿಯುತ್ತೆ. ಅದಲ್ಲದೆ ಈ ಕಡೆ ಸ್ವಲ್ಪ ನೀರು ನಿಲ್ಲುತ್ತೆ. ಆ ಕಡೆ ನೋಡಿ ನಮ್ಮದೊಂದು ಸುಮಾರು ಒಂದಷ್ಟು ತೋ ಜಮೀನು ಖಾಲಿ ಜಾಗ ನೀರು ನಿಂತು ಈಗ ನೀರು ಖಾಲಿಯಾಗಿ ಡ್ರೈ ಆಗ್ತಾ ಇದೆ. ಸೊ ಇನ್ನೂ ಈ ಕಡೆ ಎಲ್ಲ ಶೀತ ಇದೆ, ಅದರ ಬಸಿ ಇದ್ದೇ ಇರುತ್ತೆ. ಹಂಗಾಗಿ ತೆಂಗಿನ ಗಿಡಗಳಿಗೆ ಒಳ್ಳೆ ಚೆನ್ನಾಗಿರುತ್ತೆ. ಹೋದ ವಾರ ಇನ್ನೂ ಕಾಯಿ ಕೆಡವಿದ್ದೀನಿ, ಅಲ್ಲೇ ಒಂದು ಗೊನೆ ಕಾಯಿ ಬಂದಿರೋ ಥರ ಇದೆ. ಬೇಸಿಗೆ ಏನೂ ಮಾಡೋಂಗಿಲ್ಲ. ಸ್ಪ್ರಿಂಕ್ಲರ್ಗಳು ತಂದು ಹಾಕಬೇಕು. ಇಲ್ಲಿ ಸಿಕ್ಕಲ್ಲ, ಸಿಟಿಗೆ ಹೋಗ್ಬೇಕು ಇವಾಗ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋದ್ರೆ ಅಲ್ಲಿ ಕೇಳ್ಕೊಂಡು ತಗೊಂಬರ್ಬೇಕು. ಫಸ್ಟು ಈ ಕೆಂಪು ತಲೆ ಹುಳುಗಳದ್ದು ಒಂದು ಬಕೆಟ್ ತಂದಿಡಬೇಕು. ಇದು ಅವಾಗಿಂದ ಒಂದೇ ಕಡೆ ಹೊಡೆದಿದೆ. ಇದೇ ನಮ್ಮ ಬೋರು. ಬಳ್ಳಿ ಎಲ್ಲ ಹತ್ಬಿಟ್ಟಿದೆ, ಕ್ಲೀನಾಗಿ ಇಟ್ಕೋಬೇಕು ಜಾಗನ ಓಡಾಡೋಕ್ಕೆ. ಈ ವಾರ ಚೆನ್ನಾಗಿ, ಇವತ್ತು ನಾಳೆ ಎರಡು ದಿವಸ ಹೋಗಲಿ. ಸರಿ ಬನ್ನಿ, ಆಮೇಲೆ ಸಿಗ್ತೀನಿ ನಿಮಗೆ.
ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇವತ್ತಿನ ಬ್ಲಾಗ್ ಇಲ್ಲಿ ಮುಗೀತು. ಇನ್ನೊಂದು ಹೊಸ ಬ್ಲಾಗ್ ಜೊತೆಗೆ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ವಿಡಿಯೋನ ಕೊನೆವರೆಗೂ ನೋಡಿ. Thank you so much. Cameraman Rakshit Shetty ಜೊತೆ ಜೀವ. Stay tune.